ನೋಡ್ರಿ, ಈಗ ನಾನು ಕಡ್ಲಿ ಬ್ಯಾಳಿ ಚಟ್ನಿ ಮಾಡಾಕತ್ತೀನಿ. ಅದು ತೋರಿಸ್ನಲ್ರಿ. ಇದು ಈ ವಾಟಗಾಲೆ ದೀಡ್ ವಾಟಕ ಕಡ್ಲಿ ಬ್ಯಾಳಿ ತೊಗೊಳ್ರಿ. ನಿಮಗೆ ಎಷ್ಟು ಹತ್ತತ್ತಲ್ಲ ಅಷ್ಟು ತೊಗೋಬೋದು. ಎರಡು ತೊಗೋಬೋದು. ಒಂದು ಮುಷ್ಟಿ ಉದ್ದಿನ ಬ್ಯಾಳಿ ತೊಗೊಂಡೀನಿ ರೀ. ಅರ್ಧ ಬಟ್ಲ ಕೊಬ್ಬರಿ ತೊಗೊಂಡೀನಿ ರೀ. ಅರ್ಧ ಬಟ್ಲ ಶೇಂಗಾ ತೊಗೊಂಡೀನಿ ರೀ. ಅರ್ಧ ಬಟ್ಲ ಸ್ವಲ್ಪ ಜಾಸ್ತಿ ತೊಗೊಂಡ್ರೆ ಇದು ಎಳ್ಳು ತೊಗೊಂಡೀನಿ ರೀ. ಜಾಸ್ತಿ ತೊಗೋಬೇಕು ಎಳ್ಳ. ಇವೆಲ್ಲ ವಿಟ್ಯಾಮಿನ್ಸ್ ಪದಾರ್ಥಗಳು ರೀ. ಇದು ಎಲ್ಲ ಸ್ವಲ್ಪ ತೊಗೋರಿ. ಆಮೇಲೆ ಸ್ವಲ್ಪ ಹುಣಸೆ ಹಣ್ಣು ತೊಗೊಳ್ರಿ. ಇಷ್ಟು ಜೀರಿಗೆ, ಸ್ವಲ್ಪ ಮೆಣಸಿನ್ಕಾಯಿ ಪುಡಿ ತೊಗೊಳ್ರಿ. ಇದು ಗೋಲ್ಡನ್ ಕಲರ್ ಬರುವವರೆಗೂ ಕಡ್ಲಿಬ್ಯಾಳಿ ಮೊದಲು ಹುರ್ಕೋಬೇಕ್ರಿ. ಎಲ್ಲ ಹುರಿದಾದ್ಮೇಲೆ ಕರ್ಮೇವ ಒಂದು ಸ್ವಲ್ಪ ಹಸಿ ಇತ್ತಂದ್ರೆ ಚಲೋತ್ತಾಗ ಹುರ್ಕೋಬೇಕು. ಅದು ಒಣ ಹವೇಜ್ ಒಂದು ಬ ಮಾಡ್ಕೋಬೇಕ್ರಿ. ಇದೆಲ್ಲ ನಾವು ಗ್ರೈಂಡ್ರಿಗೆ ಹಾಕ್ಕೊಂಡು ಬುಟ್ಟಿಗೆ ಸುರ್ಕೊಂಡಿನಿ. ಇನ್ನು ಇಲ್ಲಿ ಸ್ವಲ್ಪ ಒಳ್ಳೆಣ್ಣೆ ಹಾಕೋಬೇಕ್ರಿ. ಗಾಣದ ಎಣ್ಣೆ ಇದ್ರೆ ಚಲೋ, ಇಲ್ಲಾಂದ್ರೆ ಪಾಕೆಟ್ ಎಣ್ಣೆ ಹಾಕೋಬೇಕು. ಹಾಕ್ತೀನಿ ನೋಡ್ರಿ. ಹಾಕೊಂಡು ಹಿಂಗೆ ಕಲಸ್ಬೇಕು. ಬರ್ತೀನಲ್ರಿ, ಇದಕ್ಕೆ ಸುರ್ಕೋಬೇಕ್ರಿ. ಅದು ಇದನ್ನ ಸು ಸುರ್ಕೊಂಡ ನಂತರ ಏನು ಮಾಡ್ಬೇಕ್ರಿ? ಇದನ್ನ ಸುರ್ಕೊಂಡು ಉಪ್ಪಿಡ್ತೀನು. ಚಮಚಾಲೆ ಮೂರು ಚಮಚ ಉಪ್ಪು ತೊಗೊಂಡಿನಿ. ನಿಮ್ಗೆ ಉಪ್ಪು ನಾ ಹಾಕ್ತೀನಿ ರೀ. ಹಾಂ, ಅದ್ರಾಗ ನೀವು ಹಾಕ್ಬಹುದು. ನೀವು ಕಲ್ಸಕ್ಕೆ ಆಗಂಗಿಲ್ಲಪ್ಪ, ಬೆಚ್ಚಗಿರ್ತೈತಿ ಕೈಯ ಇದು ಆಕೈತಂದ್ರೆ. ನಮಸ್ಕಾರ ರೀ. ನನ್ನ ಪ್ರಮಾಣ ನನ್ನ ಚಟ್ನಿ ಪುಡಿ ಸೇರಿದ್ರೆ ನಿಮಗೆ ನನಗೆ ಕಮೆಂಟ್ ಮಾಡಿರಿ. ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ, ನಮಸ್ಕಾರ.